ಬದುಕಲ್ಲಿ ನಾವು ಯಾವಾಗಲೂ ಸ್ಪೀಡಾಗಿರ್ಬೇಕು. ಆದರೆ ನಾವು ಗಾಡಿ ಮೇಲೆ ಕೂತಾಗ ಮಾತ್ರನೇ ಸ್ಪೀಡ್ ಆಗ್ತಾ ಇದ್ದೀವಿ. ಎಷ್ಟೋ ಕುಟುಂಬಗಳಲ್ಲಿ ತನ್ನ ಅಸ್ತಿತ್ವನೇ ಕಳ್ಕೊಂಡಿದ್ದಾರೆ. ಈ 17 ವರ್ಷದಲ್ಲಿ 177% ಆಕ್ಸಿಡೆಂಟ್ಗಳ ಸಂಖ್ಯೆ ಹೆಚ್ಚಾಗಿದೆ. ಇನ್ನೆಷ್ಟೋ ಕುಟುಂಬಗಳಲ್ಲಿ ಪ್ರಾಣ ಕಳ್ಕೊಂಡ್ರೆ, ಮತ್ತೆಷ್ಟೋ ಕುಟುಂಬಗಳಲ್ಲಿ ಫೈನಾನ್ಷಿಯಲಿ ಹ್ಯಾಪಿಲಿ ಇರೋದನ್ನೇ ಬಿಟ್ಟಿದ್ದಾರೆ ಈ ಆಕ್ಸಿಡೆಂಟ್ಗಳಿಂದ. ಜಗತ್ತಿನ ಮೊದಲನೇ ಆಕ್ಸಿಡೆಂಟ್ ಯಾವುದು ಗೊತ್ತಾ? ಜಗತ್ತಿನ ಮೊದಲನೇ ಆಕ್ಸಿಡೆಂಟ್ ಇಂದ ಡೆಡ್ ಆದ ವ್ಯಕ್ತಿ ಯಾರು ಗೊತ್ತಾ? ಹಾಯ್, ನಾನು ಭಾರತಾಂಬೆಯ ಮಕ್ಕಳಲ್ಲೊಂದಾದ ಕರ್ನಾಟಕದ ಜನತೆಯಲ್ಲೊಬ್ಬ, ನಾನು ನಿಮ್ಮಲ್ಲೊಬ್ಬ. ನಾನಿವತ್ತು ಮಾತಾಡಬೇಕು ಅನ್ಕೊಂಡಿರೋ ವಿಷಯ ತುಂಬಾನೇ ಚಿಕ್ಕದು, ತುಂಬಾನೇ ಚಿಕ್ಕದು. ಓನ್ಲಿ 142 ಪಾಯಿಂಟ್ CR ಜನಕ್ಕೆ ಸಂಬಂಧಿಸಿರೋದು
ಗೊತ್ತಾ ಯಾರಿಗಾದ್ರೂ?
ಆಕ್ಸಿಡೆಂಟ್ಸ್. ಈ ವಿಷಯ ಸರ್ವೇ ಸಾಮಾನ್ಯವಾಗಿ ನಾವು ಕೇಳ್ತಾನೆ ಇರ್ತೀವಲ್ಲ, ಇದ್ರಲ್ಲೇನಿದೆ, ಇದು ಚಿಕ್ಕ ವಿಷಯನೇ. ನಾವು ಬೆಳಗ್ಗೆ ಎದ್ರೆ ಇಂಥ ವಿಷಯ ಸಾವಿರ ಕೇಳ್ತಾ ಇರ್ತೀವಿ. ಲೈಕ್ ರೋಡ್ ಆಕ್ಸಿಡೆಂಟ್ ಅಲ್ಲಿ ಯಾವುದೋ ಒಂದು ಇಡೀ ಕುಟುಂಬನೇ ಪ್ರಾಣ ಬಿಡ್ತಂತೆ. ಚಿಕ್ಕ ವಯಸ್ಸಂತೆ, ಇನ್ನು ಓವರ್ ಸ್ಪೀಡ್ ಇಂದ ಪ್ರಾಣ ಕಳ್ಕೊಂಡಂತೆ. ಸ್ಕಿಡ್ ಆಗಿ ಬಿದ್ದು ಕೈಕಾಲೇ ಮುರ್ಕೊಂಡಂತೆ. ಕಂಟೈನರ್ ಟ್ರಕ್ಕು ಕಾರ್ ಮೇಲೆ ಬಿದ್ದು ಇಡೀ ಕುಟುಂಬ ಪಚ್ಚೆ ಆಗೋಯ್ತಂತೆ. ಈಗ ತಾನೇ IPS posting ಆಗಿತ್ತಂತೆ, ರೋಡ್ ಆಕ್ಸಿಡೆಂಟ್ ಅಲ್ಲಿ ತೀರೋಗ್ಬಿಟ್ನಂತೆ. ಅಲ್ಲೆಲ್ಲೋ ಉತ್ತರ ಪ್ರದೇಶದಲ್ಲಿ ಬ್ರಿಡ್ಜ್ ಮೇಲಿಂದ ಬಿದ್ದು ಮೂರ್ ಜನ ಸಾವಿಗೀಡಾದ್ರಂತೆ. The annual report 22-23 of the Ministry of Road Transports and Highways ಅವರ ಪ್ರಕಾರ 4,61,312 ಆಕ್ಸಿಡೆಂಟ್ಗೆ ಒಳಗಾಗಿದ್ದಾರೆ ಕ್ಯಾಲೆಂಡರ್ ಇಯರ್ 2022 ನಲ್ಲಿ. ರಿಪೋರ್ಟೇ ಆಗದೆ ಇರೋದು ಸಾವಿರಗಳಲ್ಲಿರ್ಬೋದು, ಲಕ್ಷಗಳಲ್ಲಿರ್ಬೋದು. 4,43,366 ಜನ ಇಂಜುರಿಗೊಳಗಾದ್ರೆ 1,68,491 people dead ಆಗ್ತಾರೆ. 2005ರ ಪ್ರಕಾರ 94,966 ಜನ ಮಾತ್ರ ಆಕ್ಸಿಡೆಂಟ್ ಒಳಗಾಗಿದ್ರು. ಆದ್ರೆ ಬರೀ 17 ವರ್ಷದಲ್ಲಿ 177% ಆಕ್ಸಿಡೆಂಟ್ಗಳ ಸಂಖ್ಯೆ ಹೆಚ್ಚಾಗಿದೆ. ಜಗತ್ತಿನ ಮೊದಲನೇ ಆಕ್ಸಿಡೆಂಟ್ ಬಗ್ಗೆ ನಿಮಗೆ ಗೊತ್ತಾ? ಜಗತ್ತಿನ ಮೊದಲ ಆಕ್ಸಿಡೆಂಟ್ ನಿಂದ ಸತ್ತ ವ್ಯಕ್ತಿ ಹೆಸರು ನಿಮಗೆ ಗೊತ್ತಾ? 1869 ನಲ್ಲಿ ಮೇರಿ ವಾರ್ಡ್ ಅನ್ನೋರು ತಮ್ಮ ಮೋಟಾರ್ ವೆಹಿಕಲ್ ನ ಮರಕ್ಕೆ ಗುದ್ದು ಸಾವಿಗೀಡ. ಬದುಕೋದ್ರಲ್ಲಿ ಸ್ಪೀಡ್ ಆಗಿ ಅಂತ ಅಂದ್ರೆ ಗಾಡಿ ಓಡಿಸೋದ್ರಲ್ಲಿ ಸ್ಪೀಡ್ ಆಗಿದ್ದೀವಿ. ಕುಡಿದು ಗಾಡಿ ಓಡಿಸ್ತೀವಿ, ಫೋನ್ ನೋಡ್ಕೊಂಡು ಗಾಡಿ ಓಡಿಸ್ತಿದೀವಿ.
Hey, y'all, come look at this.
ಮಾಡ್ಬೇಕಾದ್ರೆ ಹಾಕೊಳ್ಳೋ ಹೆಲ್ಮೆಟ್ ನ ನನ್ ಮಗನ್ ನಾವು ಗಾಡಿ ಓಡಿಸ್ಬೇಕಾದ್ರೆ ಹಾಕೊಳ್ಳಲ್ಲ. ನಾಯಿಗೆ ಬೆಲ್ಟ್ ಹಾಕ್ಬೇಕು ಅಂತ ಗೊತ್ತು, ಆದ್ರೆ ನಾವು ಕಾರಲ್ಲಿ ಕೂತಾಗ ಬೆಲ್ಟೇ ಹಾಕೊಳ್ಳಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಟ್ರಾಫಿಕ್ ರೂಲ್ಸ್ ಗಳನ್ನ ನಾವು ಫಾಲೋನೇ ಮಾಡಲ್ಲ. 0.9% accidents ಬರೀ ಟ್ರಾಫಿಕ್ ರೂಲ್ಸ್ ನ ಫಾಲೋ ಮಾಡದೇ ಇರೋದಕ್ಕೆ ಆಗಿರೋದು. ನಮ್ಮ ಏರಿಯಾಗಳಲ್ಲಿ, ನಮ್ಮ ಊರುಗಳಲ್ಲಿ ಗೆದ್ದು ಬಂದಂತಹ, ಎಲೆಕ್ಟ್ ಆಗಿ ಗೆದ್ದಿರೋ ಎಷ್ಟೋ ಲೀಡರ್ಸ್ಗಳು ತಮ್ಮ ತಮ್ಮ ಬ್ಯಾನರ್ಗಳನ್ನ ಡಿವೈಡರ್ಸ್ಗಳ ಮೇಲೆ, ರೋಡ್ ಅಕ್ಕಪಕ್ಕದಲ್ಲಿ, ಮಧ್ಯದಲ್ಲಿ ನಿಲ್ಸಿರ್ತಾರೆ. ಅದರಿಂದನೂ ಆಕ್ಸಿಡೆಂಟ್ಗಳ ಸಂಖ್ಯೆ ಎಷ್ಟೋ ಹೆಚ್ಚಾಗಿದೆ. ಈ ಕಡೆಯಿಂದ ಬರೋನ್ಗೆ ಆ ಕಡೆ ಇರೋನ್ ಕಾಣಿಸಲ್ಲ, ಆ ಕಡೆಯಿಂದ ಬರೋನ್ಗೆ ಈ ಕಡೆ ಇರೋನ್ ಕಾಣಿಸಲ್ಲ. If in case ಮಳೆ ಗಾಳಿ ಹೆಚ್ಚಾದ್ರೆ ಆ ಬ್ಯಾನರ್ಸ್ಗಳು ಎಲ್ಲಾನು ರೋಡ್ ಮಧ್ಯದಲ್ಲಿ ಬಂದು ಬಿದ್ದಿರುತ್ತೆ. ಅದರಿಂದನೂ ತುಂಬಾ ಜನ ಪ್ರಾಣ ಕಳ್ಕೊಂತಿದ್ದಾರೆ.
ಏಯ್, ನಿನ್ನ ನೀನ್ ಏನಂತ ತಿಳ್ಕೊಂಡಿದ್ಯಾ?
ಇದನ್ನೆಲ್ಲ ನಾವ್ ಯಾವತ್ತಾದ್ರೂ ಪ್ರಶ್ನೆ ಮಾಡಿದೀವ? ಅಟ್ಲೀಸ್ಟ್ ಪ್ರಶ್ನೆ ಮಾಡೋ ಧೈರ್ಯ ಮಾಡಿದೀವ? ಅಟ್ಲೀಸ್ಟ್ ಆ ಬ್ಯಾನರ್ಸ್ಗಳನ್ನ ಕಿತ್ತು ಸೈಡಿಗೆ ಬಿಸಾಕಿದೀವ? ಇಲ್ಲ. ಯಾಕಂದ್ರೆ ನಮಗ್ ಧೈರ್ಯನೇ ಇಲ್ಲ. ಯಾಕಂದ್ರೆ ನಾವು ನಮ್ಮ ಧೈರ್ಯನ 5 ವರ್ಷಕ್ಕೆ ಮಾರ್ಕೊಂಡ್ಬಿಟ್ಟಿದೀವಿ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಇನ್ನೊಂದು ವಿಷಯ, ಈ ಕಳಪೆ ಗುಣಮಟ್ಟದಲ್ಲಿ ಕಟ್ಟಿರೋ ರಸ್ತೆಗಳು, ಆ ರಸ್ತೆಗಳ ಮೇಲಿರೋ ಗುಂಡಿಗಳು ಯಾವ ರೀತಿ ಅಂದ್ರೆ ಈ ರಚಿತಾ ರಾಮ್ ಕೆನ್ನೆ ಮೇಲಿರೋ ಗುಳಿ ಇದ್ದಂಗೆ. ನಮ್ಮ ಹುಡುಗರು ಆ ರಚಿತಾ ರಾಮ್ ಕೆನ್ನೆಗ್ ಬೀಳ್ತೀವೋ ಬೀಳಲ್ವೋ, ಅವನ ಅಕ್ಕನ್ ಈ ರಸ್ತೆ ಮೇಲಿರೋ ಗುಂಡಿಗಳಿಗಂತೂ ಚೆನ್ನಾಗಿ ಬೀಳ್ತಾ ಇದೀವಿ.
ಬರೀ ಇಂಥದೆಯಾ?
ಇದ್ರ ತಪ್ಪು ರಾಜಕಾರಣಿಗಳ್ದಲ್ಲ, ಇದ್ರ ತಪ್ಪು ಆ ರಸ್ತೆನ್ ಕಟ್ಟಿರೋ ಕಾಂಟ್ರಾಕ್ಟರ್ದು ಅಲ್ಲ, ಇದ್ರ ತಪ್ಪು ನಮಗ್ ಧೈರ್ಯ ಇಲ್ಲದೆ ಇರೋದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇದ್ರ ಬಗ್ಗೆ ಎಲ್ಲಾ ಗೊತ್ತು ನಮ್ಗೆ. ನಾವುಗಳು ಯೂತ್ ಯೂತ್ ಯೂತ್ಸ್ ಅನ್ಕೊಂಡು ತೂತ್ಗಳಿಗೆ ಓಟ್ ಹಾಕೊಂಡು ಚೂತ್ಯಗಳಾಗ್ಬಿಟ್ಟಿದ್ವಿ.
ಬಂದ ನನ್ ಮಗ ಬಹದ್ದೂರ್ ಗಂಡು ಬರ.
ಬಹದ್ದೂರ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಗಂಡಾಗಿದ್ರೆ ಸಾಕು.
ಎಲ್ಲ ಓದಿದ್ ನೆನ್ಪು, falling down is an accident, staying down is a choice.
ದೇಶನ ಬದಲಾಯಿಸ್ಬೇಕು ಅಂದ್ರೆ ಮೊದ್ಲು ನಾವು ಬದಲಾಗ್ಬೇಕು. ಹಂಗಂತ ಹೇಳಕ್ ನಾನು ಉಪೇಂದ್ರ ಅಲ್ಲ.
ಈ ಪಕ್ಷ ಏನ್ ಗೊತ್ತಾ ಮಾಡಿರೋದು ನಾನು, ಇದು ನನ್ನ ಪಕ್ಷ ಅಲ್ಲ, ದಯವಿಟ್ಟು ಜ್ಞಾಪಕ ಇಟ್ಕೊಳ್ಳಿ, ಇದು ನಿಮ್ಮ ಪಕ್ಷ. ಅಭ್ಯರ್ಥಿನ ಸೆಲೆಕ್ಷನ್ ನೀವು ಮಾಡ್ತೀರಾ, ಎಲೆಕ್ಷನ್ ನೀವು ಮಾಡ್ತೀರಾ, ಕರೆಕ್ಷನ್ ನೀವು ಮಾಡ್ತೀರಾ, ರಿಜೆಕ್ಷನ್ ನೀವು ಮಾಡ್ತೀರಾ, ಪ್ರಮೋಷನ್ ನೀವೇ.
ಚೆನ್ನಾಗಿರೋ ರಸ್ತೆನ ಕಿತಾಕ್ತಾರೆ, ಮತ್ತೆ ಹೊಸ್ದಾಗ್ ಹಾಕ್ತಾರೆ. ಕಾಸಿಸ್ಕೊಂಡ್ ರೋಡಲ್ಲಿ ಹೋಗಕ್ ಬಿಡ್ತಾರೆ, ಆ ರೋಡೇ ಚೆನ್ನಾಗಿರಲ್ಲ. ಗುಂಡಿಗಳಿಂದ ಎಷ್ಟೋ ಜನ ಸಾಯೋದಕ್ಕೂ ಬಿಡ್ತಾ ಇದ್ದಾರೆ. ಇಷ್ಟೆಲ್ಲಾ ನೋಡಿನೂ ನಮ್ಗೆ ಯಾಕಪ್ಪ, ಅವನ್ ಸತ್ರೆ ನಮ್ಗೆ ಯಾಕಪ್ಪ, ನಾನೊಬ್ಬ ಬದ್ಲಾದ್ರೆ ಶಾನು ಬದ್ಲಾಗಲ್ಲ ದೇಶ ಅಂತ ಅನ್ಕೊಂಡು ಖುಷಿಯಿಂದ ಬದುಕ್ತಾ ಇದೀವಿ ನಾವೆಲ್ಲ. ಹಿಂಗೆ ಮುಂದೆನು ಜಾತಿಗೋಟಾಕನ, ಧರ್ಮಕ್ ಜೈಯನ್ನ. ಹಂಗೆ ಗಾಡಿ ಮೇಲೋ ಕಾರ್ ಮೇಲೋ ಕೂತ್ಕೊಂಡಾಗ ಸ್ಪೀಡಾಗಿ ಹೋಗೋಣ. ನಮ್ಮನೇಲಿ ನಮ್ಮ ಅಪ್ಪ ಅಮ್ಮ ಕಾಯ್ತಾ ಇರ್ತಾರೆ ಅನ್ನೋದನ್ನ ಮರ್ತ್ಬಿಡೋಣ. ನನ್ನ ಹೆಂಡ್ತಿ ನನಗೋಸ್ಕರ ಗೇಟಲ್ಲಿ ನಿಂತಿರ್ತಾಳೆ ಅನ್ನೋದನ್ನ ಬಿಟ್ಬಿಡೋಣ. ನನ್ನ ಮಗು ಭವಿಷ್ಯನ ನೀರ್ಗಾಕ್ಬಿಡೋಣ ಅಂತ ಹೇಳ್ತಾ ಬಾಯ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.